ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾರೊಳಗೆ ತುಪ್ಪವ ಕಂಪಿಲದಂತಿರಿಸಿದೆ, ಶರೀರದ ಆತ್ಮನ ನಾರೂ ಕಾಣದಂತಿರಿಸಿದೆ, ನೀನಿರಿಸಿದ ಭೇದಕ್ಕೆ ಬೆರಗಾದನೆಯ ರಾಮನಾಥ. ಬಸವಾದಿ ಪ್ರಮಥರನ್ನು, ಎನ್ನ ಪೂಜ್ಯ ಗುರುದೇವರನ್ನು ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಈ ಪವಿತ್ರ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಶ್ರೀಮತ್ ಸತ್ತೂರು ಜಗದ್ಗುರು ಶಿವನಾಥ್ ದೇಶಿಕನ ಮಹಾಸ್ವಾಮಿ ಶರಣ ಸಮರ್ಪಿಸಿ, ನಮ್ಮ ಗುರುಪುರ ಮಠದ ಯಾವುದೇ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದು ಅನೇಕ ಸಂದರ್ಭಗಳಲ್ಲಿ ಕೈ ಜೋಡಿಸಿ ಈ ಮಠದ ಉಳಿವಿಗೆ ಬೆಳವಣಿಗೆಗೆ ಸಹಕರಿಸ್ತಾ ಇರುವಂತಹ ಪಕ್ಕದ ವಜ್ರದೇಹಿ ಮಠದ ಪೂಜ್ಯ ರಾಜಶೇಖರ ಸ್ವಾಮಿಗಳಲ್ಲಿ ಶರಣ ಸಮರ್ಪಿಸಿ, ಉಳಿದ ವೇದಿಕೆಯಲ್ಲಿರುವ ಎಲ್ಲ ಅರಮೇರಿ ಶ್ರೀಗಳವರ ಆದಿಯಾಗಿ ಎಲ್ಲ ಉಳಿದ ಎಲ್ಲ ಪೂಜ್ಯಗಳಲ್ಲಿ ಶರಣ ಸಮರ್ಪಿಸುತ್ತಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಈ ಭಾಗದ ಶಾಸಕರು, ಅತ್ಯಂತ ಕಿರಿಯ ವಯಸ್ಸಿನಲ್ಲಿದ್ದರೂ ಕೂಡ ಸಂಸ್ಕಾರ, ದೇವರು, ಧರ್ಮ ಇದರ ಬಗ್ಗೆ ಬಹಳ ಒಲವನ್ನು ಇಟ್ಟುಕೊಂಡು ಈ ಭಾಗದಲ್ಲಿ ಈಗಾಗಲೇ ಹೇಳಿದಾಗೆ ಬ್ರಹ್ಮ ಕಳಶ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅವರಷ್ಟು ಅಭಿವೃದ್ಧಿಪಡಿಸಿದಂಥ ಮತ್ತೊಬ್ಬ ಶಾಸಕರಿಲ್ಲ ಅನ್ನುವ ಕೀರ್ತಿಗೆ ಪಾತ್ರ ಆಗಿರುವಂತಹ ಶ್ರೀ ಡಾಕ್ಟರ್ ವೈ ಭರತ್ ಶೆಟ್ಟಿಯವರೇ, ವೇದಿಕೆಯಲ್ಲಿರುವಂತಹ ಸುದರ್ಶನ್ ಮುಡುಬಿದಿರೆ ಅವರೇ, ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿನ ಹೊತ್ತು ಸಮಿತಿಯ ಅಧ್ಯಕ್ಷ ಕೆಲಸ ಮಾಡ್ತಾ ಇರುವಂತಹ ಸಚಿನ್ ರವರೇ, ಮಧುಸೂದನ್ ರವರೇ, ನಮ್ಮ ವೀರಶೈವ ಸಮಾಜದ ಮತ್ತು ಎಲ್ಲ ಬೇರೆ ಬೇರೆ ಅಕ್ಕಮಹಾದೇವಿ ಸಮಾಜದ ಅಧ್ಯಕ್ಷರುಗಳೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಗುರುಪುರ ಮಠದಲ್ಲಿರುವ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿ ಅದರ ಹೊಸ ಮಂದಿರವನ್ನು ಕಟ್ಟುವಂತಹ ಶಿಲಾನ್ಯಾಸದ ಪವಿತ್ರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ಈಗಾಗಲೇ ಈ ಮಠದ ಅಧ್ಯಕ್ಷರಾಗಿರುವಂತಹ ಪೂಜ್ಯ ರುದ್ರಮುನಿ ಮಹಾಸ್ವಾಮಿಗಳವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಈ ಮಠ ಬೆಳೆದು ಬಂದಂತಹ ರೀತಿ, ಇಲ್ಲಿಯ ಕಾರ್ಯಕ್ರಮಗಳು ಹೇಗೆ ನಡೆದುಕೊಂಡು ಬರ್ತಾ ಇದ್ದು, 12ನೇ ಶತಮಾನದಿಂದ ಇಲ್ಲಿಯವರೆಗೂ ಕೂಡ ಗತ ವೈಭವದ ಅನೇಕ ವಿಚಾರಗಳನ್ನು ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಅನೇಕ ರಾಜ ಮಹಾರಾಜರುಗಳು ಈ ಮಠವನ್ನು ಇಲ್ಲಿಯ ಭಾಗದ ಧಾರ್ಮಿಕ ಸಂಸ್ಕಾರಕ್ಕಾಗಿ ಮಠಮಾನ್ಯಗಳನ್ನು ಸ್ಥಾಪಿಸುವುದರ ಮುಖಾಂತರ ಈ ಭಾಗದಲ್ಲಿ ಒಂದು ರೀತಿಯಲ್ಲಿ ಧಾರ್ಮಿಕವಾದಂತಹ ಒಂದು ಕ್ರಾಂತಿಯನ್ನು ಮಾಡುವಂತಹ ಪವಿತ್ರವಾದಂತಹ ಕಾರ್ಯವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅದು ಒಂದು ರೀತಿಯಲ್ಲಿ ಹೊಯ್ಸಳರಿರ್ಬೋದು ಅಥವಾ ನಮ್ಮ ಕೆಳದಿ ಅರಸರು, ಬಹುಶಃ ಕೆಳದಿ ಅರಸರು ನಮ್ಮ ಸಮಾಜದ ಒಬ್ಬ ದೊಡ್ಡ ರಾಜರುಗಳಾಗಿ ಈ ಭಾಗದಲ್ಲಿ ಬಹುದೊಡ್ಡ ಕಾರ್ಯವನ್ನು ಮಾಡಿದಂತಹ ಕೀರ್ತಿ ಕೆಳದಿ ಸಂಸ್ಥಾನಕ್ಕೆ ಸೇರುವಂತಹದ್ದಾಗಿದೆ. ಆ ಕೆಳದಿ ಸಂಸ್ಥಾನದ ರಾಜರುಗಳೆಲ್ಲರೂ ಕೂಡ ಈ ಒಂದು ಧಾರ್ಮಿಕವಾದಂತಹ ಕಾರ್ಯಕ್ರಮಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಂತಹ ಅವರು.
ಅವರ ಒಂದು ಪರಂಪರೆಯಂತೆ ಅವರು ಈ ಮಠ ಮಂದಿರಗಳನ್ನು ಈ ಭಾಗದ ಉದ್ದಗಲಕ್ಕೆ ಸ್ಥಾಪನೆ ಮಾಡಿದ್ದಾರೆ. ಬಹುಶಃ ಈ ಮಂಗಳೂರಿನ ಸುತ್ತಮುತ್ತ ನೂರಾರು ಮಠಗಳು ಇವತ್ತು ಕೂಡ ಇಲ್ಲಿ ಬಂದಿರುವಂಥ ಅನೇಕರು ಮಠಗಳ ಹೆಸರಿನಿಂದಲೇ ಅವನ್ನೆಲ್ಲ ಕರೀತಾ ಇರುವಂತಹದ್ದು. ಇವತ್ತು ಅವು ಯಾವ ಮಠಗಳು ಕೂಡ ಅಸ್ತಿತ್ವವನ್ನು ಕಳ್ಕೊಂಡಿರುವಂತಹವುಗಳು. ಆದರೆ ಇರುವಂತಹ ಒಂದೇ ಮಠ ಯಾವುದಪ್ಪ ಅಂದರೆ ಅದು ಗುರುಪುರ ಮಠ ಮಾತ್ರ ಇವತ್ತು ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಏನೆಲ್ಲ ಕಷ್ಟಗಳು ಬಂದರೂ ಕೂಡ, ತೊಂದರೆಗಳು ಬಂದರೂ ಕೂಡ ಇವತ್ತು ಗುರುಪುರ ಮಠ ತನ್ನ ಅಸ್ತಿತ್ವವನ್ನು ಸ್ವಲ್ಪನಾದರೂ ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ಅದು ಮಾಡಿಕೊಂಡು ಬರ್ತಾ ಇರುವಂತಹದ್ದು. ರಾಜರುಗಳು ಯಾವಾಗಲೂ ಕೂಡ ಅವರ ವ್ಯಾಪಾರ ವ್ಯವಹಾರಗಳಿಗೆ ಬರುವಂತಹ ಜನಗಳಿಗೆ ನಮ್ಮ ಒಂದು ಸಮಾಜದ ಸಂಸ್ಕಾರದಂತೆ ಹಿಂದಿನ ಹಾಗೆ ವ್ಯವಸ್ಥೆಗಳಿರ್ತಾ ಇರಲಿಲ್ಲ. ಅವರಿಗೆ ಊಟೋಪಚಾರಗಳಿಗೆ ತೊಂದರೆ ಆಗ್ತಾ ಇತ್ತು, ತಮ್ಮ ಪೂಜಾ ಕೈಂಕರ್ಯಗಳಿಗೆ ತೊಂದರೆ ಆಗ್ತಾ ಇತ್ತು. ಆ ಕಾರಣದಿಂದಾಗಿ ಅವಾಗ ಏನು ಮಾಡ್ತಾ ಇದ್ರಪ್ಪ ಅಂದರೆ, ಅವರು ಹೋದ ಕಡೆ ಬಿಡಾರ ಹೂಡಿ ಉಳ್ಕೊಳ್ಳುವಂತಹ ಸಂದರ್ಭದಲ್ಲಿ ಅವ್ರಿಗೆ ಅನುಕೂಲ ಆಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಅವರು ಹೋಗುವಂತಹ ಸ್ಥಳಗಳೆಲ್ಲ ಭಾಗದಲ್ಲಿಯೂ ಕೂಡ ಒಂದೊಂದು ಮಠಗಳನ್ನು ನಿರ್ಮಾಣ ಮಾಡುವುದರ ಮುಖಾಂತರವಾಗಿ ಅಲ್ಲಿ ಒಂದೊಂದು ಮಂದಿರಗಳನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಅವರೆಲ್ಲರಿಗೂ ಕೂಡ ಸೌಕರ್ಯಗಳನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡಿಕೊಂಡದರ ಫಲವಾಗಿ ಈ ಭಾಗದಲ್ಲಿ, ಅದರಲ್ಲಿ ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಇಷ್ಟೊಂದು ಮಠಗಳು ಇವತ್ತು ಇದ್ದಾವೆಲ್ಲ ಅನ್ನೋದು ಕೇಳದೆ ಒಂದು ಆಶ್ಚರ್ಯ ಆಗ್ತದೆ ನಮಗೆ. ಇವತ್ತು ಕರಾವಳಿ ಭಾಗದಲ್ಲಿ ಆ ಕಾಲದಲ್ಲಿ ನೂರಾರು ಮಠಗಳಿದ್ದೋ ಅಂತಂದರೆ ಎಂಥ ಒಂದು ವೈಭವ ಇತ್ತು ಈ ಕಾಲದ ಈ ಭಾಗದಲ್ಲಿ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿರುವಂತಹದ್ದು. ಅಂತಹ ಒಂದು ಗತ ವೈಭವವನ್ನು ಇಟ್ಕೊಂಡಿರುವಂತಹ ಜೊತೆಗೆ ಈ ಗುರುಪುರ ಮಠ ಬಹಳ ವಿಶೇಷವಾಗಿರುವಂತಹದ್ದು. ಎಲ್ಲ ಮಠಗಳಿಗೆ ಒಂದು ಗುರು ರೂಪದಲ್ಲಿ ಇದ್ದಂತಹ ಮಠ ಅಂದರೆ ಅದು ಗುರುಪುರ ಮಠ ಅಂತೇಳಿ ಹೆಸರು ಪಡ್ಕೊಂಡಂತಹದ್ದು. ಒಂದು ಕಾಲದಲ್ಲಿ ಈ ಮಠಕ್ಕೆ ಆಸ್ತಿ ಪಾಸ್ತಿಗಳು ತುಂಬ ವಿಶೇಷವಾಗಿದ್ದಂತಹದ್ದು. ಈ ಭಾಗದ ಎಲ್ಲ ಜಮೀನು ಮಠಗಳೆಲ್ಲವೂ ಕೂಡ ಮಠಕ್ಕೆ ಸೇರಿದಂತಹದ್ದು. ಪೂಜ್ಯ ಚನ್ನಬಸಪ್ಪ ಸನ್ಯಾಸಿಗಳು ಆ ಕಾಲದಲ್ಲಿ ಬಂದಂತಹ ಕಾಯ್ದೆಯಂತೆ ಅವರು ಯಾವುದೇ ತಕರಾರು ಮಾಡದೆ ಯಾರು ಉಳುವವನಿಗೆ ಭೂಮಿ ಅನ್ನುವಂತಹ ಒಂದು ಕಾಯ್ದೆ ಬಂದ ತಕ್ಷಣ ಅವರ ಹೃದಯ ಎಷ್ಟು ವೈಶಾಲ್ಯ ಇತ್ತು ಅಂತ ಯೋಚನೆ ಮಾಡಬೇಕಾಗಿರುವಂತಹದ್ದು ಆ ಪೂಜ್ಯರದು. ಅವ್ರು ನೋಡಿ, ಅವರು ಏನಾದರೂ ಮಾಡ್ಬೋದಾಯ್ತು ಅವರೆಲ್ಲ, ಆದರೆ ಅದು ಯಾವುದನ್ನೂ ಕಡದೆ ಕಾಯ್ದೆಗೆ ಗೌರವಿಸುವಂತಹ ದೃಷ್ಟಿಯನ್ನು ಇಟ್ಕೊಂಡು ಯಾರು ಉಳ್ತಾ ಇದ್ರೋ ಅವರೆಲ್ಲರಿಗೂ ಕೂಡ ಆ ಭೂಮಿಯನ್ನು ಅವರವರಿಗೆ ಮಾಡಿಕೊಡುವಂತಹ ಫಲ ಬಂದಾಗ ಮಠದ ಆರ್ಥಿಕ ಸ್ಥಿತಿ ಸಹಜವಾಗಿ ಕುಂದುವಂಥ ಕೆಲಸ ಆಯಿತು. ಸ್ವಾಮಿಗಳು ಮಾತನಾಡ್ತಾ ಒಂದು ಈ ಕಡೆ ಭಾಗದ ಚಂದಾಗಿಲ್ಲ ಚಂದಾಗಿಲ್ಲ ಅನ್ನುವಂಥ ಒಂದು ಶಬ್ದವನ್ನು ಬಳಸ್ತಾ ಇರ್ತಾರೆ. ಅಂದರೆ ಅನುಕೂಲ ಇಲ್ಲ, ಸೌಕರ್ಯಗಳಿಲ್ಲ, ಸೌಲಭ್ಯ ಕಡಿಮೆ ಆಗಿದೆ, ಆರ್ಥಿಕ ಸ್ಥಿತಿ ತುಂಬ ಕಡಿಮೆ ಆಗಿರುವಂತಹದ್ದು ಅನ್ನುವ ಮಾತನ್ನು ಗಣಿಸ್ಕೊಂಡು ಬರ್ತಾ ಇದೆ. ಹಾಗೆ ಚನ್ನಬಸಪ್ಪ ಸನ್ಯಾಸಿಗಳು ಕೂಡ ಈ ಭಾಗದಲ್ಲಿ ಬಹಳ ದೊಡ್ಡ ಒಂದು ಸೇವಾ ಕಾರ್ಯವನ್ನು ನಡೆಸ್ಕೊಂಡು ಬಂದಂತಹ ಅವರು. ಜೊತೆಗೆ ನಮ್ಮ ಅರಮೇರಿ ಶ್ರೀಗಳವರಿದ್ದರು, ನಮ್ಮ ಶಾಂತಮಲ್ಲ ಸ್ವಾಮಿಗಳವರು ಅಂತೇಳಿ ಅವರು ಬಹಳ ಒಡನಾಡಿಗಳಾಗಿದ್ದಂತಹ ಅವರು ಯಾವಾಗಲೂ ಕೂಡ ಬಹು ಹೆಚ್ಚು ಕಾಲ ಅವರು ಅರಮೇರಿ ಮಠಕ್ಕೆ ಜಾಸ್ತಿ ಹೋಗ್ತಾ ಇದ್ದಂತಹ ಅವರು ಆಗ್ತಿದ್ರು. ಇವತ್ತು ಕೂಡ ನೋಡಿ, ವೀರಾಜಪೇಟೆಯಲ್ಲಿ ಈ ಮಠದ ಅನೇಕ ಶ್ರೀಗಳವರ ಗದ್ದಿಗೆಗಳಿದೆ ಅಲ್ಲಿ. ಆ ಒಂದು ಪರಂಪರೆ ಮಡಿಕೆ.
ಮಡಿಕೆ.
ಆರೇಳು ಜನ ಸ್ವಾಮಿಗಳದು ಗದ್ದಿಗೆ ಆ ಮಡಿಕೇರಿ ಭಾಗದಲ್ಲಿಯೂ ಕೂಡ ಇರುವಂತಹದ್ದನ್ನು ನೋಡಿದಾಗ ಅಲ್ಲಿಗೂ ಇಲ್ಲಿಗೂ ಒಂದು ಅವಿನಾಭಾವವಾದಂತಹ ಸಂಬಂಧವನ್ನು ಅವರು ಯಾವತ್ತೂ ಕೂಡ ಬೆಳೆಸ್ಕೊಂಡು ಬರುವಂಥ ಕೆಲಸ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ಶಾಂತಮಲ್ಲ ಸ್ವಾಮಿಗಳವರು ಕೂಡ ಈ ಮಠದ ಬೆಳವಣಿಗೆಗೆ ಅನೇಕ ರೀತಿಯಲ್ಲಿ ಸಹಕಾರವನ್ನು ಕೊಟ್ಕೊಂಡು ಬರುವಂತಹ ಕೆಲಸವನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬಂದರು. ಆನಂತರ ಬಂದ ಶಿವಪ್ರಕಾಶ್ ಸ್ವಾಮಿಗಳವರು ಬಹಳ ಕಷ್ಟವನ್ನು ಪಡ್ತಾ ಇದ್ರು, ಶ್ರಮವನ್ನು ಪಡ್ತಾ ಇದ್ರು, ಏನೆಲ್ಲ ಕಷ್ಟವನ್ನು ಪಡ್ತಾ ಇದ್ರು. ಅವರು ಬಟ್ಟೆ ಹಾಕಿದ್ದೇ ನೋಡಿರಲಿಲ್ಲ ನಾನು. ಅವ್ರು ಯಾವಾಗಲೂ ಕೂಡ ಬರೀ ಮೈಲೇ ಇರ್ತಾ ಇದ್ರು. ಅಲ್ಲಿ ನಮಗನ್ನಿಸ್ತಾ ಇತ್ತು ಪೂಜೆ ಮಾಡೋಕ್ಕಿರ್ತಾರೆ ಬರೀ ಮೈಲಿ ಅಂತ ಅನ್ನಿಸ್ತಾ ಇತ್ತು ಯಾವಾಗಲೂ ಕೂಡ. ಅಂದರೆ ಈ ವಾತಾವರಣವೇ ಅವರಿಗೆ ಆ ಒಂದು ಸ್ಥಿತಿ ತಂದಿರುವಂಥದ್ದಾಗಿರ್ತಾ ಇತ್ತು. ನೋಡಿ ಇವತ್ತು ನೋಡಿ ಎಷ್ಟು ಆನಂದ ಅಂತಂದರೆ, ಯಾವತ್ತು ಬಂದರೂ ಕೂಡ ಇಲ್ಲಿ ಬೆವರು ಸುರಿಸಬೇಕಾಗಿತ್ತು ನೀರು ಯಾವಾಗಲೂ ಕೂಡ. ಆದರೆ ಪ್ರಕೃತಿ ಎಷ್ಟು ನಮಗೆ ಅನುಕೂಲ ಮಾಡಿದೆ ಅಂದರೆ ಎಲ್ಲವನ್ನು ತಣ್ಣಗೆ ಕೊಡ್ತಿರಬೇಕು ಅನ್ನುವಂತಹ ಒಂದು ವಾತಾವರಣವೂ ಕೂಡ ಇವತ್ತು ನಿರ್ಮಾಣ ಆಗಿದೆ. ಇದನ್ನು ನೋಡಿದ್ರೆ ಎಂತಹ ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವು ಇದ್ದೇವಪ್ಪ ಅಂತ ಹೇಳಬೇಕಾಗಿ. ಇಂಥದ್ದು ನಾವು ಮಂಗಳೂರಿಗೆ ಬಂದು ನೋಡೇ ಇಲ್ಲ. ಇವತ್ತು ಈ ಕಡೆ ಬಂದು ಅಂತಂದ್ರೆ ಇಳೀತಿದ್ದ ಹಾಗೇನೆ ನಮ್ಮ ಮೈಯಲ್ಲೂ ಕೂಡ ನೀರು ಇಳಿತಾ ಇರಬೇಕಾಗಿತ್ತು. ಆದರೆ ಅದಿಲ್ಲದೆ ಇವತ್ತು ಪ್ರಕೃತಿಯ ವಾತಾವರಣದಲ್ಲಿಯೂ ಕೂಡ ಒಂದು ಒಳ್ಳೆಯ ವಾತಾವರಣದ ಮಧ್ಯದಲ್ಲಿ ನಾವು ಇವತ್ತು ಇಲ್ಲಿಯ ಮಠದ ಒಂದು ನೀಲಕಂಠ ಸ್ವಾಮಿಯ ದೇವಸ್ಥಾನದ ಒಂದು ಶಿಲಾನ್ಯಾಸವನ್ನು ನೆರವೇರಿಸುವಂಥ ಕೆಲಸವನ್ನು ಇವೆಲ್ಲ ನಮ್ಮ ರುದ್ರಮುನಿ ಸ್ವಾಮಿಗಳವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿಕೊಂಡಿದ್ದಾರೆ. ಆ ಸಮಿತಿಯ ಮುಖಾಂತರವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿ ಸುಮಾರು 4.5-5 ಕೋಟಿ, ಇವತ್ತು 4.5 ಕೋಟಿ ಅಂದರೆ ಇದು ಮುಗಿಯೋವರೆಗೆ 5 ಕೋಟಿ ಮೇಲೆ ಆಗುವಂಥದ್ದು ಆಗ್ತದೆ. ಆ ದೃಷ್ಟಿಯಿಂದ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಏನು ಪ್ರಶ್ನೆ ಕೇಳಿದಾಗ ಇದನ್ನು ಸ್ವಾಮಿಗಳಿಗೆ ಒಂದು ಅನ್ನಿಸ್ತಾ ಇತ್ತು, ಸ್ವಲ್ಪ ಜೀರ್ಣೋದ್ಧಾರ ಮಾಡೋಣ, ನೀರು ಸೋರ್ತಾ ಐತೆ, ಅದನ್ನು ನಿಲ್ಲಿಸೋಣ, ಅದನ್ನೇ ಆಪಾದ ಮಾಡ್ಕೊಳ್ಳೋಣ ಅನ್ನುವಂತಹ ಒಂದು ಸ್ಥಿತಿಲಿದ್ದರು. ಆದರೆ ಪ್ರಶ್ನೆಯನ್ನು ಕೇಳಿದಾಗ ಇಲ್ಲ, ಶಿಲಾ ಮಂಟಪವನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ಸಲಹೆ ಬಂದಾಗ ಶ್ರೀಗಳವರು ಒಂದು ನಿರ್ಧಾರವನ್ನು ಮಾಡಿ ಊರಿನವರೆಲ್ಲರನ್ನ ಕರೆಸಿ ಒಂದು ಸಮಿತಿಯನ್ನು ಮಾಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಸಹಭಾಗಿತ್ವದಿಂದಾಗಿ ಈ ಒಂದು ದೇವಸ್ಥಾನ ನಿರ್ಮಾಣ ಆಗೋದ್ರಲ್ಲಿ ಯಾವ ಸಂಶಯ ಇಲ್ಲ. ನೀವೆಲ್ಲ ಪರಿಶ್ರಮ ಪಟ್ಟು ಈ ಒಂದು ದೇವಸ್ಥಾನವನ್ನು ಆದಷ್ಟು ಬೇಗ 2 ವರ್ಷ ಅಂತ ಹೇಳ್ತಾರೆ, ಅದರೊಳಗೆ ಕಟ್ಟಬೇಕು ಅನ್ನುವಂಥ ಸಂಕಲ್ಪ ನಿಮ್ಮದಾಗಬೇಕಾಗ್ತದೆ. ಕೇವಲ ಶ್ರೀಗಳವರು ಒಬ್ಬರೇ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರು ಹೇಳಿದಾಗ ನೋಡಿದ್ರೆ ನೀವೆಲ್ಲ ಕೇಳಿದಾಗೆ ಮಠ ನಿರ್ವಹಿಸ್ಕೊಂಡು ಹೋಗೋದೇ ಕಷ್ಟ ಆಗಿರುವಂತಹದ್ದು. ಅಂಥದ್ರೊಳಗೆ ದೇವಸ್ಥಾನವನ್ನು ಕಟ್ಟುವುದಕ್ಕೂ ಕೂಡ ಅವರಿಗೆ ಬಹಳಷ್ಟು ಶ್ರಮ ಇರುವಂತಹದ್ದು. ಅವರು ಕೂಡ ನಿಮಗೆಲ್ಲ ಒಂದು ಭಾಗ್ಯ ನೋಡಿ, ಇವತ್ತು ಎಲ್ಲ ಮಠಗಳು ಹೋದರೂ ಕೂಡ ಗುರುಪುರ ಮಠ ಇದೆ, ಗುರುಪುರ ಮಠದಲ್ಲಿ ಮಾತ್ರ ಸ್ವಾಮಿಗಳಿದ್ದಾರೆ ಅಂತ ತಿಳ್ಕೊಬೇಕಾಗಿರುವಂಥದ್ದು. ಒಬ್ಬರೇ ಇರೋದು. ಇವತ್ತು ಮಂಗಳೂರಿನ ಕರಾವಳಿ ಭಾಗದಲ್ಲಿ ಇರುವಂತಹ ಒಂದೇ ಮಠದಲ್ಲಿ ಒಬ್ಬರೇ ಸ್ವಾಮಿಗಳು ಅಂತಂದರೆ ಅವರು ರುದ್ರಮುನಿ ಸ್ವಾಮಿಗಳವರು ಅನ್ನೋದಂತ ನೀವು ಹೆಮ್ಮೆಯಿಂದ ಹೇಳಬೇಕಾಗಿರುವಂಥದ್ದು. ಹಾಗೆ ನೀವು ದೇವಸ್ಥಾನವನ್ನು ಕಟ್ಟೋದ್ರ ಜೊತೆಗೆ ಇವತ್ತು ಸ್ವಾಮಿಗಳಿಗೂ ಅಷ್ಟೇ ಸಹಕಾರವನ್ನು ಕೊಡಬೇಕು. ಈ ಮಠವನ್ನು ಬೆಳೆಸುವಂಥ ಕೆಲಸವನ್ನು ಕೂಡ ಇವತ್ತು ನೀವನ್ನೆಲ್ಲ ನಿರಂತರವಾಗಿ ಮಾಡಬೇಕಾಗಿರುವಂತಹದ್ದು ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಏಕೆಂದರೆ ಸ್ವಾಮಿಗಳು ಸಮಾಜದ ಸೊತ್ತಾಗಿರುವಂತಹ ಅವರು, ಸಮಾಜ ಯಾವಾಗಲೂ ಕೂಡ ಅವರಿಗೆ ತಾಯಿಯಂತೆ ಕಾಪಾಡಬೇಕಾಗಿರುವಂತಹದ್ದು ಸಮಾಜದ ಜವಾಬ್ದಾರಿಯಾಗಿರುವಂತಹದ್ದು. ಏಕೆಂದರೆ ಅವರೆಲ್ಲವನ್ನ ಬಿಟ್ಟಿರ್ತಾರೆ, ತಂದೆ ತಾಯಿಗಳನ್ನು ಎಲ್ಲವನ್ನ ಬಿಟ್ಟು ತ್ಯಾಗ ಮಾಡಿ ಸಮಾಜಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದಾಗ ಸಮಾಜ ಅವರನ್ನು ಯಾವತ್ತೂ ಕೂಡ ಮಕ್ಕಳಂತೆ ಕಾಪಾಡುವಂಥ ಜವಾಬ್ದಾರಿಯು ಕೂಡ ಇವತ್ತು ಸಮಾಜದ ಮೇಲೆ ಇರುವಂತಹದ್ದು. ಅದಕ್ಕಾಗಿ ಬಾಲಲೀಲ ಮಹಂತ ಶಿವಗಳವರು ಮಾತಾಡಿ, ಮಗನ ತೂಗಿರೋ ಭಕ್ತರ ಮಗನ ತೂಗಿರೋ, ಅಗಜತನಿಗೆ ಮಲೆ ಹಾಲಿಲ್ಲದೆ ಈ ಜಗಕ್ಕೆ ಕಳಿಸಿ ಹೇಳು, ಮಗನ ತೂಗಿರೋ ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ ಅನ್ನುವಂತಹ ಮಾತನ್ನು ಬಾಲಲೀಲ ಮಹಂತ ಶಿವಗಳು ಹೇಳಿರುವಂತಹ ಅವರು. ಹಾಗೆ ನೀವು ಈ ಮಠದ ಒಂದು ಬೆಳವಣಿಗೆಗೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡಬೇಕಾಗಿದೆ. ಶ್ರೀಗಳವರು ಕೂಡ ಅವರು ಒಪ್ಪಿ ಸ್ವಾಮಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಿಂದೆ ಶಿವಪ್ರಕಾಶ್ ಸ್ವಾಮಿಗಳವರು ಕೂಡ ಈ ಮಠದ ಅಭಿವೃದ್ಧಿಗೆ ಒಂದು ಸಮಿತಿಯನ್ನು ಮಾಡಿಕೊಂಡು ಏನೆಲ್ಲ ಕಷ್ಟವನ್ನು ಅನುಭವಿಸಿರುವಂತಹ ಅವರು ಮುಂದೆ ಆ ರೀತಿ ಯಾವ ಕಷ್ಟಗಳು ಬರಬಾರ್ದು, ಯಾವುದು ಕೂಡ ಎಲ್ಲವೂ ಕೂಡ ಸುಗಮವಾಗಿ ನಡ್ಕೊಂಡು ಹೋಗಬೇಕು, ವ್ಯವಸ್ಥೆ ಚೆನ್ನಾಗಿ ಆಗಬೇಕು. ಶ್ರೀಗಳವರಿಗೆ ಒಂದು ಕಾಳಜಿ ಏನಪ್ಪ ಅಂತಂದರೆ, ಇಲ್ಲಿಯ ಭಾಗ, ಈ ಒಂದು ಭಾಗದಲ್ಲಿ ತುಂಬ ಪ್ರವಾಸಿ ಸ್ಥಾನಗಳಿದೆ, ದೇವಸ್ಥಾನಗಳಿರುವಂತಹ ಅವರು ಈ ಭಾಗಕ್ಕೆ ಬಂದಂತಹ ಜನಗಳು ಎಲ್ಲ ಹೋಗಬೇಕು ಅಂತಂದರೆ ನಮ್ಮ ಭಾಗದಲ್ಲಿ ಬಂದರೆ ಹೋಗ್ರಿ ಗುರುಪುರ ಮಠಕ್ಕೆ ಹೋಗಿ ಅಂತ ಹೇಳ್ಬಿಡ್ತೀವಿ ನಾವು ಸಹಜವಾಗಿ. ಆದರೆ ಅವ್ರು ಬಂದಾಗ ಅವ್ರ ಕಷ್ಟ ಅವರಿಗೆ ಗೊತ್ತು, ಅವರಿಗೆ ಉಳಿಸ್ಕೊಳ್ಳೋದಕ್ಕೆ, ಅವರಿಗೆ ವ್ಯವಸ್ಥೆ ಮಾಡೋದಕ್ಕೆ, ಅಭ್ಯರ್ಥಿಗಳಿಗೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಇರುವಂತಹದ್ದು. ನೀವು ಇವತ್ತು ದೇವಸ್ಥಾನವನ್ನು ಎಷ್ಟು ನೀವು ಭಕ್ತಿಯಿಂದ ಕಟ್ತಾ ಇದ್ದೀರೋ ಅದೇ ರೀತಿಯಲ್ಲೇ ಒಂದು ನೀವು ಯಾತ್ರಿ ನಿವಾಸ ಇರ್ಬೋದು, ಗುರುಭವನ ಇರ್ಬೋದು, ಅದನ್ನು ಕೂಡ ಅಷ್ಟೇ ಒಂದು ಶ್ರಮದಿಂದ ಸಮಾನವಾಗಿ ಅದನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದ್ರೆ ಸ್ವಾಮಿಗಳಿಗೆ ಒಂದಿಷ್ಟು ನೀವು ಸಹಕಾರವನ್ನು ಕೊಟ್ಟಾಗುತ್ತೆ, ಅವರ ಶ್ರಮ ಕಡಿಮೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಮಾತು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ನಮ್ಮ ಭಾರತೀಯ ಸಂಸ್ಕೃತಿಯೊಳಗೆ ದೇವಸ್ಥಾನಗಳಿಗೆ ಬಹಳ ಮಹತ್ವ ಇರುವಂತಹದ್ದು. ಇವತ್ತು ಪುರಾತನ ಕಾಲದಿಂದಲೂ ಕೂಡ ಇವತ್ತು ಮಾನವನ ಬದುಕಿನೊಳಗೆ ಇವತ್ತು ಏನಾದರೂ ನೆಮ್ಮದಿ, ಶಾಂತಿ, ತೃಪ್ತಿ, ಸಮಾಧಾನ ಇದೆ ಅಂತಂದರೆ ನಿಮಗೆಲ್ಲಿ ಸಿಗ್ತದೆ ಅಂತಂದರೆ ದುಡ್ಡಿನಿಂದ ಸಿಗೋದಿಲ್ಲ ನಿಮ್ಗೆ ಯಾರಿಗೂ ಕೂಡ. ಅಥವಾ ನೀವೇನೇ ಒಂದು ದೊಡ್ಡ ದೊಡ್ಡ ಸಂಪತ್ತನ್ನು ಪಡಿಸ್ಕೊಂಡಿದ್ರು ಕೂಡ ನಿಮಗೆ ಶಾಂತಿ ಸಿಗೋದಿಲ್ಲ. ಆದರೆ ಹೆಚ್ಚು ಸಂಪತ್ತು ಗಳಿಸ್ಕೊಂಡಷ್ಟು ಏನಾಗ್ತದಪ್ಪ ಅಂದರೆ ಸಮಸ್ಯೆನೇ ಜಾಸ್ತಿ ಆಗ್ತಾ ಇರ್ತದೆ, ನಮಗೆ ತೊಂದರೆಗಳೇ ಜಾಸ್ತಿ ಆಗ್ತಾ ಇರ್ತದೆ. ಆದರೆ ಮನುಷ್ಯನಿಗೆ ಸಮಾಧಾನ ನೀಡುವಂತಹ ಒಂದು ಕ್ಷೇತ್ರಗಳು ಅಂತಂದರೆ ಮಠಗಳಿಗೆ ಬಂದಾಗ ಇರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋದಾಗ ಇರ್ಬೋದು. ಆ ಸಂದರ್ಭದಲ್ಲಿ ಏನಪ್ಪ ಅಂದರೆ ನಿಮ್ಮ ಭಾವನೆಗಳೆಲ್ಲ ಶುದ್ಧ ಆಗುವಂಥ ಕೆಲಸ ಆಗ್ತದೆ. ಅದಕ್ಕೆ ಹೇಳ್ತಾರೆ ಸುಭಾಷಿತದಲ್ಲಿ, ದೇವರು ಎಲ್ಲೂ ಇಲ್ಲಪ್ಪ, ನಿನ್ನ ಭಾವನೆಯೊಳಗೆ ದೇವರಿದ್ದಾನೆ ಅಂತ ಹೇಳ್ತಾರೆ. ನ ದೇವೋ ವಿದ್ಯತೆ ಕಾಷ್ಟೆ ಪಾಷಾಣೆ ನ ಮೃಣ್ಮಯೇ ಭಾವೇಶು ವಿದ್ಯತೆ ದೇವೋ ತಸ್ಮಾತ್ ಭಾವೋ ಹಿ ಕಾರಣಂ ಅಂತ ಹೇಳ್ತಾರೆ. ಅಂದರೆ ದೇವರು ಕಲ್ಲಲ್ಲಿಲ್ಲ, ಮಣ್ಣಲ್ಲಿಲ್ಲ, ಎಲ್ಲೂ ಇಲ್ಲ ಅಂದರೆ ಎಲ್ಲಿದ್ದಾನೆ? ನೋಡುವ ಭಾವದಲ್ಲಿ ದೇವರಿದ್ದಾನೆ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗೆ ಇವತ್ತು ಮನುಷ್ಯನ ಭಾವನೆಗಳನ್ನು ಶುದ್ಧಗೊಳಿಸುವಂಥ ಕೆಲಸ ಇವತ್ತು ದೇವಸ್ಥಾನಗಳ ಮುಖಾಂತರವಾಗಿ ನಿರಂತರವಾಗಿ ನಡ್ಕೊಂಡು ಬರುವಂತಹದ್ದು. ಮನಸ್ಸು ಮತ್ತು ಭಾವ ಎರಡನ್ನೂ ಕೂಡ ಪವಿತ್ರಗೊಳಿಸುವಂತಹ ಒಂದು ಸ್ಥಾನ ಅಂದರೆ ಅದು ದೇವ ಮಂದಿರ ಅಂತೇಳಿ ಕರ್ಕೊಂಡು ಬಂದಿದೆ. DVG ಅವರು ಬಹಳ ಸರಳವಾಗಿ ಹೇಳ್ತಾರೆ, ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ, ಮನಸ್ಸಿನ ಉದ್ಧಾರ, ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲೈಯುವುದಾವದ ಒಳಮಡಿತೋ ಮಂಕುತಿಮ್ಮ ಅನ್ನುವಂತಹ ಮಾತನ್ನು ತಮ್ಮ ಕಗ್ಗದಲ್ಲಿ ಹೇಳಿರುವಂತಹ ಅವರು, ಯಾವುದು ನಮ್ಮ ಮನಸ್ಸನ್ನು ಶುದ್ಧಗೊಳಿಸ್ತದೋ, ನಮ್ಮ ಭಾವನೆಗಳನ್ನು ಪವಿತ್ರಗೊಳಿಸ್ತದೋ ಅದಕ್ಕೆ ನೀನು ಯಾವತ್ತೂ ಶರಣಾಗಬೇಕು ಅನ್ನುವಂತಹ ಮಾತನ್ನು ಡಿ.ವಿ. ಗುಂಡಪ್ಪನವರು ತಮ್ಮ ಕರೆಯಲ್ಲಿ ಕೊಟ್ಟಿರುವಂತಹ ಅವರು. ಹಾಗೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ಮೇಕ್ your aspirations high ಎನ್ನುವಂತಹ ಮಾತನ್ನು ಹೇಳ್ತಾರೆ. ನಿಮ್ಮ ಭಾವನೆಗಳು ಯಾವಾಗಲೂ ಎತ್ತರವಾಗಿರಲಿ, ಶುದ್ಧವಾಗಿರಲಿ, ಪವಿತ್ರವಾಗಿರಲಿ ಎನ್ನುವಂತಹ ಭಾವನೆಯ ಮಾತುಗಳನ್ನು ಸ್ವಾಮಿ ವಿವೇಕಾನಂದರು ಕೂಡ ಹೇಳುವಂತಹವರಾಗ್ತಾರೆ. ಹಾಗೆ ಇವತ್ತು ಆ ಮಂದಿರದ ಮುಖಾಂತರವಾಗಿ ನಿಮ್ಮ ಮನೋಮಂದಿರವನ್ನು ಉದ್ಧಾರ ಮಾಡಿಕೊಳ್ಳಲಿಕ್ಕಿರುವಂತಹ ಒಂದು ಸ್ಥಾನ ಅಂದರೆ ಈ ದೇವ ಮಂದಿರ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಹಾಗೆ ಇವತ್ತು ಇಂತಹ ಒಂದು ದೇವ ಮಂದಿರವನ್ನು ಇಲ್ಲಿ ಕಟ್ಟಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಪೂಜ್ಯ ರುದ್ರಮುನಿ ಮಹಾಸ್ವಾಮಿಗಳವರು ಅದು ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಇವತ್ತು ಸಚಿನ್ರವರು ಆ ಅಧ್ಯಕ್ಷತೆಯೊಳಗೆ ನಮ್ಮ ಈ ಒಂದು ಸಮಿತಿ ಅಧ್ಯಕ್ಷರಾಗಿರುವಂತಹ ಸಚಿನ್ ಅಡಪ ಅವರ ಒಂದು ಅಧ್ಯಕ್ಷತೆಯೊಳಗೆ ನೀವೆಲ್ಲ ಮುಂದೆ ಬಂದಿದ್ದೀರಿ. ಯುವಕರು ಬಹಳ ಒಂದು ಸಂತೋಷ ಆಗ್ತದೆ ನೋಡಿದ್ರೆ, ಬಹಳಷ್ಟು ಎಲ್ಲರೂ ಕೂಡ ಉತ್ಸಾಹದಿಂದ ನಿಂತಿರುವಂತಹ ಅವರೆಲ್ಲರೂ ಕೂಡ ಈ ಉತ್ಸಾಹ ನೋಡ್ತಾ ಇದ್ರೆ ನೀವೆಷ್ಟೇ ಇನ್ನೂ ಏನು ಕೆಲಸ ಮಾಡ್ಬೋದಪ್ಪ, ಇನ್ನೂ ಇಲ್ಲ 10 ಕೋಟಿ ಕೆಲಸವನ್ನು ಮಾಡುವಂಥ ಶಕ್ತಿ ನಮ್ಮ ಯುವಕರಲ್ಲಿದೆ ಅಂತ ಹೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಅವರೆಲ್ಲರ ಒಂದು ಉತ್ಸಾಹ ಶ್ರೀಗಳವರ ಮಾರ್ಗದರ್ಶನದಲ್ಲಿ, ಜೊತೆಗೆ ಇದಕ್ಕೆ ಸಾವು ಗೌರವಾಧ್ಯಕ್ಷರಾಗಿ ರಾಜಶೇಖರ ಸ್ವಾಮಿಗಳವರು ಇಟ್ಕೊಂಡಿದ್ದಾರೆ. ಬಹುಶಃ ನಮ್ಮ ರಾಜಶೇಖರ ಸ್ವಾಮಿಗಳವರು ಈ ಮಠದ ಅನೇಕ ಕಷ್ಟ ಕಾಲದಲ್ಲಿ ಧೈರ್ಯವಾಗಿ ಬೆನ್ನೆಲುಬಾಗಿ ನಿಂತಹ ಒಬ್ಬರು ಸ್ವಾಮಿಗಳು ಅಂದರೆ ವಜ್ರದೇಹಿ ಸ್ವಾಮಿಗಳವರು. ನಿಜವಾದ ಕಷ್ಟ ಕಾಲದಲ್ಲಿ ಹೇಳಬೇಕಾದ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ, ನಮ್ಮದು ಜವಾಬ್ದಾರಿ ಆಗಿರುವಂತಹದ್ದು. ಅನೇಕ ಸಂದರ್ಭಗಳಲ್ಲಿ ಯಾರೋ ಏನೋ ಬರದೇ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ವಜ್ರದೇಹಿ ಸ್ವಾಮಿಗಳವರು ವಜ್ರದಂತೆ ನಿಂತವರು ಅಂತಂದರೆ ಹೇಳಬೇಕಾಗಿರುವಂಥ ವಜ್ರದಂತೆ, ವಜ್ರ ಅಂದರೆ ಬಹಳ ಗಟ್ಟಿಯಾಗಿ ನಿಂತಹ ಅವರು ಬೆನ್ನೆಲುಬಾಗಿ ನಿಂತು ಸಹಕಾರವನ್ನು ಕೊಡುವಂಥ ಕೆಲಸವನ್ನು ರಾಜಶೇಖರ ಸ್ವಾಮಿಗಳವರು ಮಾಡ್ಕೊಂಡು ಬರ್ತಾ ಇರುವಂತಹವರು. ಯಾರೇನೇ ಹೇಳಲಿ ಏನೇ ಮಾಡ್ಕೊಳ್ಳಿ, ನಮ್ಮ ಮಠಗಳು ಉಳಿಬೇಕು, ನಮ್ಮ ಸಂಸ್ಕಾರಗಳು ಉಳಿಬೇಕು ಅನ್ನುವಂತಹ ಒಂದು ಸಹಕಾರವನ್ನು ನಮ್ಮ ರಾಜಶೇಖರ ಸ್ವಾಮಿಗಳವರು ಯಾವತ್ತೂ ಕೂಡ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವರು ಕೂಡ ಇದಕ್ಕೆ ಗೌರವಾಧ್ಯಕ್ಷರನ್ನಾಗಿ ನೇಮಿಸ್ಕೊಂಡಿರುವಂತಹ ಅವರು. ಒಟ್ಟಿನಲ್ಲಿ ಈ ಅಧ್ಯಕ್ಷರು ಎಲ್ಲರೂ ಇದ್ದಾರೆ, ಆದರೆ ನಿಮ್ಮೆಲ್ಲರ ಸಹಕಾರವು ಕೂಡ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಯಾವುದೇ ಒಂದು ಮಹತ್ತರ ಕಾರ್ಯ ಆಗಬೇಕಾದರೆ ಎಲ್ಲರೂ ಕೈ ಜೋಡಿಸಿದಾಗ ಆ ಕಾರ್ಯ ಸುಗಮವಾಗಿ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು. ನಿಮ್ಮೆಲ್ಲರ ಒಂದು ಮಾತಿದೆ ನಿಮಗೆ, ಅಳಿಲು ಭಕ್ತಿ, ಅಳಿಲು ಸೇವೆ ಮಳಲ ಭಕ್ತಿ ಎನ್ನುವಂತಹ ಒಂದು ಮಾತಿದೆ. ನಾವೇನು ದೊಡ್ಡ ದೊಡ್ಡದಾಗಿ ಕೊಡಬೇಕು ಅಂತ ಏನಿಲ್ಲ, ನಮ್ಮ ಕೈಯಲ್ಲಿ ಏನಾಗ್ತದೋ ಅಷ್ಟೇ ಸಾಕು, ಅದೇ ದೊಡ್ಡದಾಗಿರುವಂತಹದ್ದು. ರಾಮ ಸೇತುವೆ ಕಟ್ತಾ ಇರಬೇಕಾದ್ರೆ ದೊಡ್ಡ ದೊಡ್ಡ ಬಂಡೆಗಳನ್ನ ತಂದಿಕ್ಕೋರು ಇದ್ರು, ಬೇಕಾದಷ್ಟು ಜನ ತರ್ತಾ ಇದ್ರು. ಆದರೆ ಒಂದು ಅಳಿಲು ಏನು ಮಾಡ್ತಾ ಇತ್ತಪ್ಪ ಅಂತಂದರೆ, ತಾನು ಹೋಗಿ ನೀರಲ್ಲಿ ಮುಳುಗ್ತಾ ಇತ್ತು, ಮರಳ ಮೇಲೆ ಹೊರಳ್ತಾ ಇತ್ತು, ಆ ಮಚ್ಚಕಟ್ಟು ಮೈ ಮೇಲೆ ಒಳಕೊಂಡಂತಹ ಮರಳನ್ನೇ ತಾಂಡೋಗಿ ಅಲ್ಲಿ ಉದುರಿಸ್ತಾ ಇತ್ತು. ಅಂದರೆ ಆ ದೊಡ್ಡ ಕೆಲಸ ಆಗಬೇಕಾದ್ರೆ ಒಂದು ಸಣ್ಣ ಪ್ರಾಣಿಯೂ ಕೂಡ ತನ್ನ ಸೇವೆಯನ್ನು ಹೇಗೆ ಸಲ್ಲಿಸ್ತೋ ಹಾಗೆ ಈ ಒಂದು ಮಹತ್ತರ ಕಾರ್ಯ ಆಗಬೇಕಾದ್ರೆ ನೀವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಆ ರೀತಿಯ ಸಹಕಾರವನ್ನು, ಭಕ್ತಿಯ ಸೇವೆಯನ್ನು ಸಲ್ಲಿಸುವಂಥ ಕೆಲಸ ಆದಾಗ ಇದು ಉತ್ತಮವಾಗಿ ಬೇಗ ಸಾಧ್ಯ ಆಗೋದಕ್ಕೆ ಅದು ಅನುಕೂಲ ಆಗ್ತದೆ. ಆದಷ್ಟು ಬೇಗ ಈ ಒಂದು ಕಾರ್ಯ ಚೆನ್ನಾಗಿ ನಡೆಯಲಿ. ಅದಕ್ಕೆ ನಮ್ಮ ಶಾಸಕರ ಸಹಕಾರ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಈಗಾಗಲೇ ನಾನು ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಾಗೆ ಉತ್ತರ ಕ್ಷೇತ್ರದ ಶಾಸಕರಾಗಿ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರ ಆಗಿರುವಂತಹವರು ಡಾಕ್ಟರ್ ಭರತ್ ಶೆಟ್ಟಿ ಅವರು. ನಿಜವಾಗಲೂ ಕೂಡ ಅವರಿಗೆ ಭರತ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಅವರಿಗೆ ಭರತ ಅಂತಲೇ ಹೆಸರಿಟ್ಟಿರೋದ್ರಿಂದ ಆ ರಾಮನ ಭಕ್ತಿ ಇದ್ದ ಹಾಗೆ ಒಂದು ರೀತಿ ಭರತ ಹೇಗೆ ರಾಮನಿಗೆ ನಿಷ್ಠೆ ಶ್ರದ್ಧೆಯಿಂದ ಇಟ್ಕೊಂಡಿದ್ದೋ, ಇವರು ಆ ರಾಮ ಭಕ್ತಿ ಇರೋದಕ್ಕಿಂತಲೂ ಕೂಡ ಜನಗಳ ಮೇಲೆ ಪ್ರೀತಿ ಭಕ್ತಿಯನ್ನು ಇಟ್ಕೊಂಡು ದೇವಸ್ಥಾನಗಳನ್ನು ಕಟ್ಟುವಂಥ ಕೆಲಸ, ಸಮಾಜವನ್ನು ಕಟ್ಟುವಂಥ ಕೆಲಸ, ಉತ್ತಮ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಸಹಕಾರವೂ ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಇವತ್ತು ಅಧ್ಯಕ್ಷತೆಯನ್ನು ಶಾಸಕರು ಕೂಡ ವಹಿಸಿರುವಂತಹ ಅವರು. ಈ ಒಂದು ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ನಡೀತಾ ಇದೆ. ನಿಜವಾಗಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನಮ್ಮೆಲ್ಲರಿಗೂ ತುಂಬ ಸಂತೋಷ. ನಾನೀಗಾಗಲೇ ಮೂರನೇ ಬಾರಿ ಈ ಮಠಕ್ಕೆ ಬರ್ತಾ ಇರುವಂತಹದ್ದು. ಹಿಂದೆ ಬಹಳ ವರ್ಷಗಳ ಹಿಂದೆ ನಮ್ಮ ಶಾಂತಮಲ್ಲ ಸ್ವಾಮಿಗಳವರು ನಾವೆಲ್ಲ ಕೊಡಗಿಗೆ ಹೋದಾಗ ಅವ್ರು ನಮ್ಮನ್ನೆಲ್ಲ ಇಲ್ಲಿ ಕಳಿಸ್ಕೊಟ್ಟಿದ್ರು. ಅವ್ರು ಯಾವಾಗಲೂ ಕೂಡ ಇಲ್ಲಿ ಕಳಿಸ್ಕೊಟ್ಟು ಈ ಭಾಗದಲ್ಲಿ ಮಂಗಳೂರನ್ನು ಈ ಕಡೆಗೆಲ್ಲ ಪ್ರವಾಸ ಮಾಡೋದಕ್ಕೆ ಕಳಿಸ್ಕೊಟ್ಟಂತಹವರಾಗಿದ್ದರು. ಮತ್ತೊಂದು ಸಾರಿ ಬಂದಿದ್ವಿ. ಈಗ ಮೂರನೇ ಸಾರಿ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ತುಂಬ ಸಂತೋಷ ಆಗ್ತಾ ಇರುವಂತಹದ್ದು. ಆ ಜೊತೆಗೆ ವಿಶೇಷವಾಗಿ ಇವತ್ತು ಪೂಜ್ಯ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳವರು ಇವತ್ತು ಬಹಳ ದೂರದಿಂದ ನಿನ್ನೆ ಆಗಮಿಸಿ ನಮ್ಮ ವೀರಪ್ಪನವರ ಮನೆಯಲ್ಲಿ ವಾಸ್ತವ್ಯವನ್ನು ಹೂಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮಗಿಂತ ಮುಂಚಿತವಾಗಿ ಏನು ಆ ವೇಳೆಗೆ ತಕ್ಕ ಹಾಗೆ ಬರುವಂತಹ ಗಡಿಯಾರ ನಾಚುವಂತಹ ರೀತಿಯಲ್ಲಿ ಬರ್ತಾರೆ ಎನ್ನುವ ಮಾತಿಗೆ ತಕ್ಕ ಹಾಗೆ ಶ್ರೀಗಳವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶಿಲಾನ್ಯಾಸವನ್ನು ಅವರ ಅಮೃತ ನೆರವೇರಿಸಿರುವಂತಹ ಅವರು ಪೂಜ್ಯರು ಇವತ್ತು ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿ ನಮ್ಮ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಪೂಜ್ಯರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಹಗಲು ಯಾವುದೋ ರಾತ್ರಿ ಯಾವುದೋ, ಆ ದೂರ ಯಾವುದೋ ಹತ್ರ ಯಾವುದೋ ಒಂದು ಗೊತ್ತೇ ಇಲ್ಲ ನಮಗೆ. ಆ ರೀತಿಯಲ್ಲಿ ವಾರವೆಂದರಿಯೇ ದಿನವೆಂದರಿಯೇ ಏನೆಂದರಿಯನೆಯ ಅನ್ನುವ ಹಾಗೆ ಅವರು ತಮ್ಮ ಇಡೀ ಬದುಕನ್ನು ಸಮಾಜದ ಸೇವೆಗಾಗಿ, ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇರುವಂತಹ ಪೂಜ್ಯ ಶಿವರಾತ್ರಿ ದೇಶಿಕನ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸಿರುವಂತಹದ್ದು ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತಸವನ್ನು ಉಂಟು ಮಾಡಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ಪೂಜ್ಯರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರಮೇರಿ ಸ್ವಾಮಿಗಳವರು ಈ ಮಠದ ಬಗ್ಗೆ ಅವರ ಪರಂಪರೆಯಿಂದ ಬಹಳಷ್ಟು ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇರುವಂಥ ಅವರಿಂದ ಚನ್ನಬಸಪ್ಪ ಸನ್ಯಾಸಿ ಇದ್ದಾಗಲಿಂದಲೂ ಕೂಡ ಅವರಿಗೆ ಸಹಕಾರವನ್ನು ಕೊಟ್ಕೊಂಡು ಬಂದರು. ಆ ಹಿಂದೆ ಶಿವಪ್ರಕಾಶ ಮಹಾಸ್ವಾಮಿಗಳವರನ್ನ ಮಾಡಬೇಕಾದ್ರೆ ಇಲ್ಲಿಯ ಭಕ್ತರೆಲ್ಲ ಕೇಳಿಕೊಂಡ ಮೇಲೆ ಕನಕಪುರ ದೇಗುಲ ಮಠದ ಮಹಾಲಿಂಗ ಸ್ವಾಮಿಗಳವರು ಇದ್ದರವಾಗ ಅವರ ಮೂಲಕ ಅವರಿಗೆ ಆ ಒಂದು ಅನುಗ್ರಹವನ್ನು ಮಾಡಿಸ್ಕೊಟ್ಟಂತಹ ಅವರು. ಆನಂತರ ಅವರು ಲಿಂಗೈಕ್ಯರಾದ ಮೇಲೆ ಸ್ವಲ್ಪ ದಿವಸ ಇದು ಖಾಲಿ ಇತ್ತು. ಆ ಸಂದರ್ಭದಲ್ಲಿ ಎಲ್ಲರೂ ಏನು ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ನಮ್ಮ ಪರಮ ಪೂಜ್ಯರಲ್ಲಿ ಬಂದು ವಿನಯಿಸಿಕೊಂಡಾಗ ನಮ್ಮ ಪೂಜ್ಯರು ಇವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ರು ಇಲ್ಲಿಗೆ. ಹೋಗಿ ಅಲ್ಲಿ ಅಭಿಪ್ರಾಯ ಏನು, ಭಕ್ತರ ಅಭಿಪ್ರಾಯ ಏನು ತಿಳ್ಕೊಂಡು ಬನ್ನಿ ಅಂತೇಳಿ ತಿಳ್ಕೊಂಡು ಬಂದ ಮೇಲೆ ಇವ್ರನ್ನ ನಮ್ಮ ರುದ್ರಮುನಿ ಸ್ವಾಮಿಗಳವ್ರನ್ನ ಮಾಡ್ಬೋದು ಅನ್ನೋದಾಗ ಅವರು ಅವ್ರನ್ನೆಲ್ಲ ಕರೆಸಿ ಈಗಿನ ನಿರ್ವಾಣ ಸ್ವಾಮಿಗಳವರಿಂದ ಅವರಿಗೆ ಅನುಗ್ರಹವನ್ನು, ದೀಕ್ಷೆಯನ್ನು ಕೊಡಿಸಿ ಈ ಮಠದ ಅಧ್ಯಕ್ಷರಾಗಿ ಮಾಡುವಂಥ ಕೆಲಸವನ್ನು ಮಾಡಿದಂತಹ ಅವರು. ಹಾಗೆ ಇವತ್ತು ಎಲ್ಲ ಪೂಜ್ಯರುಗಳು ಕೂಡ ಅವರಿಗೆ ಆತ್ಮೀಯರಾಗಿ ಇರುವಂತಹ ಅವರು. ಒಂದು ವಿಶೇಷ ಏನಪ್ಪ ಅಂತಂದರೆ, ನಮ್ಮ ರುದ್ರಮುನಿ ಸ್ವಾಮಿಗಳವರು ಮಧ್ಯದಲ್ಲಿ ಆರೋಗ್ಯ ತುಂಬ ಕೆಟ್ಟೋಗಿತ್ತು ಅವರಿಗೆ. ತುಂಬ ಅವ್ರ ಕಷ್ಟದಲ್ಲೇ ಇದ್ದರು. ಅವ್ರು ಯಾವಾಗಲೂ ಕೂಡ ಪ್ರಯಾಣ ಮಾಡ್ತಾಯಿದ್ರು. ಇವತ್ತು ಅದನ್ನು ನಿವಾರಣೆ ಆಗಿದೆ. ನಿಜವಾಗ್ಲೂ ಅವರಿಗೆ ನೀವೆಲ್ಲ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕಾಗಿರುವಂತಹದ್ದು. ಅವರಿನ್ನೂ ಉತ್ತಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಏಕೆಂದರೆ ಈ ಭಾಗದಲ್ಲಿ ಇರುವಂತಹ ಒಂದೇ ಮಠ, ಇರುವವರೊಬ್ಬರೇ ಸ್ವಾಮಿಗಳು. ಆ ಸ್ವಾಮಿಗಳನ್ನು ಮತ್ತು ಮಠವನ್ನು ಎರಡನ್ನೂ ಕೂಡ ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿರುವಂತಹದ್ದು ನಮ್ಮ ಜವಾಬ್ದಾರಿ ಅನ್ನೋದನ್ನು ನಾವು ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ.
ಅವರೆಲ್ಲರೂ ಕೂಡ ಆ ಜವಾಬ್ದಾರಿಯನ್ನು ಇವತ್ತು ಹೊತ್ತು ಶ್ರೀಗಳವರನ್ನು ಕಾಪಾಡಿಕೊಂಡು ಹೋಗುವಂತಹ, ಮಠವನ್ನು ಉಳಿಸಿಕೊಂಡು ಹೋಗುವಂತಹ ಜವಾಬ್ದಾರಿಯನ್ನು ನೀವೆಲ್ಲರೂ ಕೂಡ ಮಾಡಬೇಕು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈಗ ತಾನೇ ನಮ್ಮ ಬೆಂಗಳೂರಿನಿಂದ ಆಗಮಿಸಿದಂಥ ಪುಟ್ಟರಾಜು ಮತ್ತು ಮಲ್ಲಿಕಾರ್ಜುನರವರು ಅವರು ಜವಾಬ್ದಾರಿನ ವಹಿಸ್ಕೊಂಡಿದ್ರು. MB Patil ಕರ್ಕೊಂಬತ್ತೀನಿ, ಖಂಡ್ರೆ ಕರ್ಕೊಂಬತ್ತೀನಿ ಅಂತ ವಹಿಸ್ಕೊಂಡಿದ್ರು. ಇವತ್ತು MB Patil ಬರಲಿಲ್ಲ, ಖಂಡ್ರೆ ಬರಲಿಲ್ಲ, ಇವರಿಬ್ಬರೇ ಬಂದ್ಬಿಟ್ಟವ್ರು ಅವ್ರ ಪರವಾಗಿ. ನಮಗೆ MB Patil ಬರದೇ ಹೋದರೂ ಪರವಾಗಿಲ್ಲ, ಈಗ ಅವ್ರ ಕಡೆಯಿಂದ ತುಂಬ ಕೆಲಸ ಮಾಡ್ಕೊಳ್ಳೋ ಜವಾಬ್ದಾರಿ ಈ ವ್ಯಕ್ತಿಗಳು ಬಂದಿದ್ದಾರಲ್ಲ, ಅಷ್ಟೇ ಸಾಕು ನಮಗಾಗಿರುವಂಥದ್ದು. ಅವರು ಇವತ್ತು ಅವರಿಬ್ಬರು ಕೂಡ, ನಮ್ಮ ಪುಟ್ಟರಾಜು ಬಹಳ ಕೆಲಸವನ್ನು ಮಾಡ್ತಾ ಇರುವಂತಹವರು, ಮಲ್ಲಿಕಾರ್ಜುನ ಇವರಿಬ್ಬರು ಕೂಡ ಒಂದೆರಡು ಜೋಡೆತ್ತಿದ್ದಾಗುವಂಥ ರೀತಿಯಲ್ಲಿ ಬೆಂಗಳೂರಿನ ನಗರದಲ್ಲಿ ಆ ರೀತಿಯಲ್ಲಿ ಇಬ್ಬರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಮುಂದಿನ ದಿವಸಗಳಲ್ಲಿ ಈ ಮಠದ ಆ ಒಂದು ಜವಾಬ್ದಾರಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ ಕೆಲಸವನ್ನು ಅವರು ಯಾವತ್ತು ಮಾಡಬೇಕು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ರಮಾನಾಥ ರೈ, ಮಾಜಿ ಸಚಿವರಾಗಿದ್ದಂತಹ ಹಿರಿಯರಾಗಿರುವಂತಹ ರಮಾನಾಥರ ರೈಗಳವರು ಇದಕ್ಕೆ ತಾನು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಬಹಳ ಹಿರಿಯರಾಗಿರುವಂತಹವರು, ಇಳಿಯ ರಾಜಕಾರಣಿಯಾಗಿದ್ದಂತಹವರು ಈ ಭಾಗದಲ್ಲಿ ಅವರು ಮಾಜಿ ಸಚಿವರಾಗಿ ಕೆಲಸವನ್ನು ಮಾಡಿದಂತಹ ಒಂದು ಕೀರ್ತಿಗೆ ಪಾತ್ರ ಆಗಿರುವಂತಹ ರಮಾನಂದ ರೈರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು, ಬರ್ತಾ ಇರುವಂತಹದ್ದು ನಮ್ಮೆಲ್ಲರಿಗೆ ಹೆಮ್ಮೆ ಸಂತೋಷವನ್ನು ಉಂಟು ಮಾಡಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ಬಸವಣ್ಣನವರೊಂದು ಮಾತಿದೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಇದು ನಮಗೆ ಮನುಷ್ಯನ ಬದುಕಿಗೆ ಬೇಕಾಗಿರುವಂತಹದ್ದು. ಇವತ್ತು ನಾವೆಲ್ಲ ಒಳ್ಳೆಯ ವ್ಯಕ್ತಿಗಳಾಗಿ ಬದುಕಬೇಕು ಅಂದರೆ ಇವತ್ತು ಬಸವಣ್ಣನವರ ಈ ವಚನವನ್ನು ನಮ್ಮ ಬದುಕಿನಲ್ಲಿ ಎಲ್ಲವನ್ನೂ ಆಗದೆ ಹೋದರೂ ಒಂದೆರಡನ್ನ ಪಾಲನೆ ಮಾಡುವಂತಹ ಕೆಲಸವನ್ನು ನಾವು ಮಾಡಿದ್ರೆ ಅದು ನಮ್ಮ ಜೀವನದ ಸಾರ್ಥಕತೆ ಆಗ್ತದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿಗೆ ನಮ್ಮ ಸಮಾಜದ ವೀರಶೈವ ಸಮಾಜ ಇರ್ಬೋದು, ಅಕ್ಕಮಹಾದೇವಿ ಸಮಾಜ ಇರ್ಬೋದು, ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅಲ್ಪಸಂಖ್ಯಾತರಾಗಿದ್ದರೂ ಕೂಡ ಬಹಳ ಒಂದು ಶಕ್ತಿ ಮೀರಿ ಕೆಲಸವನ್ನು ಮಾಡುವಂತಹ ಕೆಲಸವನ್ನು, ಒಂದು ಸಂಸ್ಕಾರವನ್ನು ಕೊಡುವಂತಹ ಇಲ್ಲಿ ಮಾತನಾಡ್ತಾ ಇದ್ರು. ಮುಂದಿನ ದಿವಸಗಳಲ್ಲಿ ಒಂದು ವಚನ ಕಮ್ಮಟವನ್ನೇ, ನಾವು ವಚನ ವೈಭವನ್ನೇ ಇಲ್ಲಿ ಮಾಡ್ತಾ ಇದ್ದೀವಿ ಮಂಗಳೂರಿನಲ್ಲಿ, ನೀವೆಲ್ಲ ಬರಬೇಕು ಅನ್ನುವಂತಹ ಒಂದು ಅಪೇಕ್ಷೆಯನ್ನು ತಾಯಿಯವರು ಹೇಳ್ತಾ ಇದ್ರು. ನಿಜವಾಗ್ಲೂ ಈಗ ಕರಾವಳಿ ಭಾಗದಲ್ಲಿಗೆ ಇವತ್ತು ಒಂದು ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಇವತ್ತು ಇವರೆಲ್ಲರೂ ಒಟ್ಟಾಗಿ ಸೇರಿ ಅಂತಹ ಒಂದು ಕಾರ್ಯವನ್ನು ಮಾಡ್ತಾ ಇರುವಂತಹದ್ದು ಅತ್ಯಂತ ಹೆಮ್ಮೆ ಮತ್ತು ಅಭಿಮಾನ ಮತ್ತು ಮೆಚ್ಚಿಕೊಳ್ಳುವಂಥ ಕೆಲಸ ಆಗ್ತಾ ಇದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಗುರುಪುರ ಮಠ ಯಾವಾಗಲೂ ಕೂಡ ನಿಮ್ಮ ಹೃದಯದಲ್ಲಿರುವಂತಹ ಗುರು, ನಿಮ್ಮ ಮಠ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ನಿಮಗೇನು ಬೇಕಾಗಿಲ್ಲ, ನಮ್ಮ ಮಠ ನಮ್ಮ ಸ್ವಾಮಿಗಳು ಅಂತ ಅಭಿಮಾನ ನಿಮಗಿದ್ರೆ ಸಾಕು, ಮಠ ಯಾವಾಗಲೂ ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗುವಂಥದ್ದು. ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ, ನಿಮ್ಮ ಭಕ್ತಿ ಯಾವಾಗಲೂ ಕೂಡ ಇದೇ ರೀತಿಯಲ್ಲಿ ಈ ಮಠದ ಮೇಲೆ ಯಾವಾಗಲೂ ಇರಲಿ ಅನ್ನುವ ಹಾರೈಕೆಯನ್ನು ನಿಮ್ಮೆಲ್ಲರಿಗೆ ವ್ಯಕ್ತ ಮಾಡ್ತಾ ಇವತ್ತು ಪೂಜ್ಯರ ಆಶೀರ್ವಚನವನ್ನು ತಾವೆಲ್ಲರೂ ಕೂಡ ಕೇಳುವಂತಹ ಅವರಿದ್ದೀರಿ. ಜೊತೆಗೆ ನಮ್ಮ ರುದ್ರಮುನಿ ಮಹಾಸ್ವಾಮಿಗಳವರು ಕೂಡ ಈ ಮಠವನ್ನು ಅಭಿವೃದ್ಧಿಪಡಿಸಬೇಕು ಅಂತ ಏನು ತುಂಬ ಅಭಿಲಾಷೆಯನ್ನು ಇಟ್ಕೊಂಡಿರುವಂತಹ ಅವರು ಇದನ್ನು ಜೀರ್ಣೋದ್ಧಾರ ಮಾಡಬೇಕು, ಹೊಸ ಮಠವನ್ನು ಕಟ್ಟಬೇಕು. ಏಕೆಂದರೆ ರಾಜರು ಕಟ್ಟಿಸಿದಂಥ ಮಠ ಇದು. ಆ ಕುರುಹು ಇವತ್ತು ಇರುವಂಥ ಅದು ಮುಂದ್ಗಡೆ ನೋಡಿದಾಗ ಇವತ್ತು ರಾಣಿ ಕಟ್ಟಿಸಿದಂಥ ಅರಮನೆಯೂ ಹೊರಟೋಗ್ಬಿಟ್ಟಿದೆ, ಎಲ್ಲವೂ ಹೋಗಿದೆ. ಆದರೆ ಆ ಗುರುಮನೆ ಮಾತ್ರ ಇವತ್ತು ಅರಮನೆ ಮತ್ತು ಗುರುಮನೆ ಎರಡೂ ಹೇಳ್ಕೊಂಡು ಬರ್ತಾಯಿದ್ರು. ಇವತ್ತು ಅರಮನೆ ಹೋದರೂ ಕೂಡ ಗುರುಮನೆಗಳು ಯಾವತ್ತೂ ಶಾಶ್ವತವಾಗಿರಬೇಕು ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಗುರುಪುರದ ಗುರುಮಠವನ್ನು ನೀವು ಯಾವತ್ತೂ ಕೂಡ ಕಾಪಾಡ್ಕೊಂಡು ಹೋಗುವಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸ್ತಾ, ಬಸವಾದಿ ಪ್ರಮಥರ ಕೃಪೆ ತಮ್ಮೆಲ್ಲರ ಮೇಲೆ ಅಂತ ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.